ಕೋಲ್ಕತ್ತಾ, ಚೆನ್ನೈ, ಮುಂಬೈ ನಂತರ ಜೈಪುರ್ ಕೋಟೆಯನ್ನ ಭೇದಿಸಿದೆ RCB. ರಾಜಸ್ಥಾನ್ ರಾಯಲ್ಸ್ ತಂಡವನ್ನ ಅವರದ್ದೇ ನೆಲದಲ್ಲಿ ಮಣಿಸಿ ಗೆಲುವಿನ ಬಾವುಟ ನೆಟ್ಟಿದೆ. 9 ವಿಕೆಟ್ಗಳಿಂದ ಗೆದ್ದು ಬೀಗಿದೆ. ಪಾಯಿಂಟ್ಸ್ ಟೇಬಲ್ನಲ್ಲಿ ಮೂರನೇ ಸ್ಥಾನಕ್ಕೇರಿದೆ. ಜೈಪುರ್ನ ಸವಾಯಿ ಮಾನ್ಸಿಂಗ್ ಸ್ಟೇಡಿಯಂನಲ್ಲಿ ನಡೆದ ಪಂದ್ಯದಲ್ಲಿ ಟಾಸ್ RCB ಪಾಲಾಯಿತು. ನಾಯಕ ರಜತ್ ಪಾಟಿದಾರ್ ಮೊದಲು ಫೀಲ್ಡಿಂಗ್ ಮಾಡುವ ನಿರ್ಧಾರ ತೆಗೆದುಕೊಂಡರು. ಇನ್ನಿಂಗ್ಸ್ ಆರಂಭಿಸಿದ ಆರ್ಆರ್ಗೆ ಉತ್ತಮ ಆರಂಭವೇ ಸಿಕ್ತು. ಯಶಸ್ವಿ ಜೈಸ್ವಾಲ್ ಮತ್ತು ಸಂಜು ಸ್ಯಾಮ್ಸನ್ ಹೆಚ್ಚು ರಿಸ್ಕ್ ತೆಗೆದುಕೊಳ್ಳದೆ ಬ್ಯಾಟ್ ಬೀಸಿದ್ರು. ಪವರ್ ಪ್ಲೇನಲ್ಲಿ 45 ರನ್ ಕಲೆ ಹಾಕಿದ್ರು. ಸ್ಯಾಮ್ಸನ್ 19 ರನ್ ಗಳಿಸಿದ್ದಾಗ ಕೃಣಾಲ್ ಪಾಂಡ್ಯ ಬಲೆಗೆ ಬಿದ್ರು. ಯಶಸ್ವಿ ಜೈಸ್ವಾಲ್ RCB ಬೌಲರ್ಸ್ಗಳನ್ನ ಕಾಡಿದ್ರು. ಅದ್ಭುತ ಶಾಟ್ಗಳಿಂದ ಮಿಂಚಿದ್ರು. 35 ಎಸೆತಗಳಲ್ಲಿ ಅರ್ಧಶತಕ ದಾಖಲಿಸಿದ್ರು. ಪರಾಗ್ 30 ರನ್ ಗಳಿಸಿ ಔಟ್ ಆದ್ರು. ಅರ್ಧಶತಕದ ನಂತರ ಯಶಸ್ವಿ ಅಬ್ಬರ ಮತ್ತಷ್ಟು ಜೋರಾಯಿತು. ಆದರೆ 46 ಎಸೆತಗಳಲ್ಲಿ 75 ರನ್ ಗಳಿಸಿ ಆಡ್ತಿದ್ದಾಗ ಹೇಜಲ್ವುಡ್ ಬಲೆಗೆ ಬಿದ್ರು. ಇದರೊಂದಿಗೆ RR run ವೇಗಕ್ಕೆ ಬ್ರೇಕ್ ಬಿತ್ತು. ಆದರೆ ಈ ಹಂತದಲ್ಲಿ ಧ್ರುವ್ ಜುರೇಲ್ಗೆ ಕ್ಯಾಚ್ ಡ್ರಾಪ್ ರೂಪದಲ್ಲಿ ಜೀವದಾನ ಸಿಕ್ತು. ಸುಲಭ ಕ್ಯಾಚ್ ಅನ್ನ ಕೊಹ್ಲಿ ಕೈ ಚೆಲ್ಲಿದ್ರು. ಇದರ ಲಾಭ ಪಡೆದ ಜುರೇಲ್ 23 ಎಸೆತಗಳಲ್ಲಿ 35 ರನ್ ಬಾರಿಸಿದ್ರು. ಅಂತಿಮವಾಗಿ ರಾಜಸ್ಥಾನ 20 ಓವರ್ಗಳಲ್ಲಿ 4 ವಿಕೆಟ್ ನಷ್ಟಕ್ಕೆ 173 ರನ್ ಗಳಿಸಿತು. RCB ಪರ ಭುವನೇಶ್ವರ್, ಯಶ್ ದಯಾಲ್, ಹೇಜಲ್ವುಡ್, ಕೃಣಾಲ್ ಪಾಂಡ್ಯ ತಲಾ ಒಂದು ವಿಕೆಟ್ ಬೇಟೆಯಾಡಿದ್ರು. 174 ರನ್ ಬೆನ್ನಟ್ಟಿದ RCBಗೆ ಭರ್ಜರಿ ಆರಂಭ ಸಿಕ್ತು. ಫಿಲ್ ಸಾಲ್ಟ್ ರಾಜಸ್ಥಾನ್ ಪಡೆಯ ಬೌಲರ್ಸ್ಗಳ ಮೇಲೆ ಮುಗಿಬಿದ್ರು. ಅದರಲ್ಲೂ ಮೇನ್ ಬೌಲರ್ ಜೋಫ್ರಾ ಅರ್ಚರ್ ಬೌಲಿಂಗ್ನಲ್ಲಿ ಆರ್ಭಟಿಸಿದ್ರು. ಸಾಲ್ಟ್ ಗರ್ಜನೆಯಿಂದಾಗಿ ಪವರ್ ಪ್ಲೇನಲ್ಲಿ RCBಗೆ 65 ರನ್ ಹರಿದು ಬಂದವು. 28 ಎಸೆತಗಳಲ್ಲಿ ಸಾಲ್ಟ್ ಹಾಫ್ ಸೆಂಚುರಿ ಬಾರಿಸಿದ್ರು. ಒಟ್ಟಾರೆ 33 ಎಸೆತಗಳಲ್ಲಿ 5 ಫೋರ್ ಮತ್ತು 6 ಸಿಕ್ಸ್ ಸಹಿತ 65 ರನ್ ಚಚ್ಚಿ ವಿಕೆಟ್ ಒಪ್ಪಿಸಿದ್ರು. ಸಾಲ್ಟ್ ನಿರ್ಗಮನದ ನಂತರ RCB run rate down ಆಯಿತು. ಕೊಹ್ಲಿ ತಾಳ್ಮೆಯಿಂದ ಬ್ಯಾಟ್ ಬೀಸಿದ್ರು. ಮತ್ತೊಂದೆಡೆ ಪಡಿಕಲ್ ಕೂಡ ಆರಾಮವಾಗಿ ಆಡಿದ್ರು. ಆದರೆ ಹಸರಂಗ ಎಸೆದ 15ನೇ ಓವರ್ನಲ್ಲಿ ಕೊಹ್ಲಿ ಗೇರ್ ಬದಲಿಸಿದ್ರು. ಇದೇ ಓವರ್ನಲ್ಲಿ ಸಿಕ್ಸ್ ಬಾರಿಸಿ ಅರ್ಧಶತಕ ಬಾರಿಸಿದ್ರು. ಈ ಮೂಲಕ ಒಟ್ಟಾರೆ T20 ಕ್ರಿಕೆಟ್ನಲ್ಲಿ 100 ಅರ್ಧಶತಕ ಪೂರೈಸಿದ್ರು. ಈ ಸಾಧನೆ ಮಾಡಿದ ಏಷ್ಯಾದ ಮೊದಲ ಬ್ಯಾಟ್ಸ್ಮನ್ ಅನ್ನುವ ದಾಖಲೆ ಬರೆದರು. 15ನೇ ಓವರ್ ಅಷ್ಟೊತ್ತಿಗೆ RCBಯ ಗೆಲುವು ಖಚಿತವಾಗಿತ್ತು. ಅಂತಿಮವಾಗಿ 15 ಎಸೆತಗಳು ಇರುವಂತೆಯೇ RCB ಜಯಭೇರಿ ಬಾರಿಸಿತು. ಕೊಹ್ಲಿ 45 ಎಸೆತಗಳಲ್ಲಿ ಅಜೇಯ 62 ಮತ್ತು ಪಡಿಕಲ್ 28 ಎಸೆತಗಳಲ್ಲಿ ಅಜೇಯ 40 ರನ್ ಗಳಿಸಿದ್ರು. ಅದೇನೇ ಇರಲಿ, RCB ಗೆಲುವಿನ ಲಯಕ್ಕೆ ಮತ್ತೆ ಮರಳಿ ಬಂದಿದೆ. ಹೋಮ್ ಗ್ರೌಂಡ್ ಚಿನ್ನಸ್ವಾಮಿಯಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ವಿರುದ್ಧ ಮಕಾಡೆ ಮಲಗಿದ್ದ RCB RR ವಿರುದ್ಧ ಗೆಲ್ಲಲೇಬೇಕು ಅಂತ ಪಣ ತೊಟ್ಟಿತ್ತು. ಅದರಂತೆ ರಜತ್ ಪಾಟಿದಾರ್ ಪಡೆ ತವರಿನಾಚೆ ಗೆಲುವಿನ ಓಟ ಮುಂದುವರಿಸಿದೆ. ಆದರೆ ಪಂದ್ಯ ನಡೆಯುವ ಮೊದಲೇ RCB ಫ್ಯಾನ್ಸ್ಗೆ ಸೋಲಿನ ಆತಂಕ ಶುರುವಾಗಿತ್ತು. ಅದಕ್ಕೆ ಕಾರಣ ಗ್ರೀನ್ ಜೆರ್ಸಿ. ಪ್ರತಿ ಸೀಸನ್ನಲ್ಲೂ RCB ಆಟಗಾರರು ಯಾವುದಾದರೂ ಒಂದು ಪಂದ್ಯದಲ್ಲಿ ಗ್ರೀನ್ ಜೆರ್ಸಿ ಧರಿಸಿ ಕಣಕ್ಕಿಳಿಯುತ್ತಾರೆ. ಪರಿಸರ ಜಾಗೃತಿ ಮೂಡಿಸೋದು RCBಯ ಗ್ರೀನ್ ಜೆರ್ಸಿ ಹಿಂದಿನ ಉದ್ದೇಶವಾಗಿದೆ.
ಆದರೆ ಗ್ರೀನ್ ಜೆರ್ಸಿ ಅಂದರೆ ಸಾಕು, ರೆಡ್ ಆರ್ಮಿ ಅಭಿಮಾನಿಗಳ ಹಾರ್ಟ್ ಬೀಟ್ ಡಬಲ್ ಆಗುತ್ತೆ. ಯಾಕಂದ್ರೆ ಬೆಂಗಳೂರು ಪಡೆ ಗ್ರೀನ್ ಜೆರ್ಸಿಯಲ್ಲಿ ಆಡ್ದಾಗ್ಲೆಲ್ಲ ಗೆದ್ದಿದ್ದಕ್ಕಿಂತ ಸೋತಿದ್ದೇ ಹೆಚ್ಚು. ಈ ಪಂದ್ಯಕ್ಕೂ ಮುನ್ನ RCB green ಜೆರ್ಸಿಯಲ್ಲಿ 14 ಪಂದ್ಯಗಳನ್ನಾಡಿತ್ತು. ಇದರಲ್ಲಿ 4 ಪಂದ್ಯಗಳಲ್ಲಿ ಮಾತ್ರ ಗೆದ್ದು ಬೀಗಿತ್ತು. 9 ಪಂದ್ಯಗಳಲ್ಲಿ ಎದುರಾಳಿಗಳಿಗೆ ಶರಣಾಗಿತ್ತು. ಒಂದು ಪಂದ್ಯ ಮಾತ್ರ ನೋ ರಿಸಲ್ಟ್ನಲ್ಲಿ ಎಂಡ್ ಆಗಿತ್ತು. ಗ್ರೀನ್ ಜೆರ್ಸಿ RCB ಪಾಲಿಗೆ ಶಾಪ ಅಷ್ಟೇ ಅಲ್ಲ, ವರವೂ ಹೌದು. ಹಸಿರು ಬಣ್ಣದ ಬಟ್ಟೆ ಧರಿಸಿ ಗೆದ್ದ ಹಲವು ಬಾರಿ RCB knockout ಹಂತಕ್ಕೆ ಎಂಟ್ರಿ ಕೊಟ್ಟಿದೆ. RCB first time green jersey ಧರಿಸಿ 2011ರಲ್ಲಿ ಕೊಚ್ಚಿ ಟಸ್ಕರ್ಸ್ ವಿರುದ್ಧ ಕಣಕ್ಕಿಳಿದಿತ್ತು. ಈ ಪಂದ್ಯವನ್ನ 9 ವಿಕೆಟ್ಗಳಿಂದ ಜಯಿಸಿ ಫೈನಲ್ಗೆ ಎಂಟ್ರಿ ಕೊಟ್ಟಿತ್ತು. ಆದರೆ ಫೈನಲ್ನಲ್ಲಿ ಚೆನ್ನೈ ಸೂಪರ್ ಕಿಂಗ್ಸ್ಗೆ ಶರಣಾಗಿತ್ತು. 2011ರಿಂದ 2015ರವರೆಗೆ RCBಗೆ ಗ್ರೀನ್ ಜೆರ್ಸಿಯಲ್ಲಿ ಗೆಲುವು ದಕ್ಕಲಿಲ್ಲ. 2016ರಲ್ಲಿ ಗುಜರಾತ್ ಲಯನ್ಸ್ ವಿರುದ್ಧ 114 ರನ್ಗಳ ಪ್ರಚಂಡ ಗೆಲುವು ದಾಖಲಿಸಿತ್ತು. ಮಾತ್ರವಲ್ಲ, ಟೂರ್ನಿಯಲ್ಲಿ ರನ್ನರ್ ಅಪ್ ಆಗಿ ಹೊರಹೊಮ್ಮಿತ್ತು. 2017ರಿಂದ 2020ರವರೆಗೆ ಗ್ರೀನ್ ಜೆರ್ಸಿಯಲ್ಲಿ ಸಕ್ಸಸ್ ಸಿಗಲಿಲ್ಲ. ಆದರೆ 2022ರಲ್ಲಿ ಗೆದ್ದು ಪ್ಲೇ ಆಫ್ಗೆ ಎಂಟ್ರಿ ನೀಡಿತ್ತು. 2024ರಲ್ಲಿ ಗ್ರೀನ್ ಜೆರ್ಸಿಯಲ್ಲಿ ಕೇವಲ ಒಂದು ರನ್ನಿಂದ ಸೋತರೂ ಕೂಡ CSK ವಿರುದ್ಧದ do or die ಮ್ಯಾಚ್ನಲ್ಲಿ ಗೆದ್ದು ಪ್ಲೇ ಆಫ್ಗೆ ಲಗ್ಗೆ ಇಟ್ಟಿತ್ತು. ಪರಿಸರ ಸಂರಕ್ಷಣೆಯ ದೃಷ್ಟಿಯಿಂದ ಗೋ ಗ್ರೀನ್ ಅಭಿಯಾನದಡಿ RCB ಕಳೆದ 13 ವರ್ಷಗಳಿಂದ ಗ್ರೀನ್ ಜೆರ್ಸಿ ಧರಿಸಿ ಆಡ್ತಿದೆ. ಗ್ರೀನ್ ಜೆರ್ಸಿಯಲ್ಲಿ ಆಡಿದ್ರೆ ಗೆಲುವು ಸಿಗಲ್ಲ ಅನ್ನೋದು ಗೊತ್ತಿದ್ರು ಗೆಲುವಿಗಿಂತ ಸಾಮಾಜಿಕ ಕಳಕಳಿ ಮುಖ್ಯ ಅಂತ RCB franchise go green ಅಭಿಯಾನವನ್ನ ಬಿಟ್ಟಿಲ್ಲ. RCBಯ ಈ ಗೆಲುವಿನ ಬಗ್ಗೆ ನಿಮ್ಗೆ ಏನನ್ಸುತ್ತೆ? ಕಾಮೆಂಟ್ ಮಾಡಿ.